ತರಗತಿ ಹಿಂದಿಯಲ್ಲಿ ಕಲಿಕಾ ಫಲ ಒಂಬತ್ತಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ತಂದಿದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏಳನೇ ತರಗತಿಯವರಿಗಾಗಿ ಕನ್ನಡ, ಹಿಂದಿ ಆಗಿರ್ಬೋದು, ಎಸ್ ಎಸ್ ಆಗಿರ್ಬೋದು ಮತ್ತು ಇಂಗ್ಲೀಷ್ನಲ್ಲಿನೂ ಕೂಡ ನಾವು ಏನು ಮಾಡಿದ್ದೀವಿ, ನಿಮ್ಮ ಚಟುವಟಿಕೆ ಪುಸ್ತಕಗಳ ಉತ್ತರಗಳನ್ನು ಹಾಕಿದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ಆ ವಿಡಿಯೋಗಳನ್ನು ನೋಡಿ ಎಸ್ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. सीखने का प्रतिफल नौ, पत्र लेखन के प्रारूप को समझकर प्रयोग करना सीखते हैं। गतिविधि एक, ಚಟುವಟಿಕೆ ಒಂದು. पहले चरण के नीचे अपना पता लिखकर सोपान को पूर्ण कीजिए. ಸೊ ಮೊದಲ ಪ್ಯಾರಾಗ್ರಾಫಲ್ಲಿ ನಿಮ್ಮ ಹೆಸರನ್ನು ಬರೆದು ಎಸ್ ಪತ್ತ ಲಿಖಾಕರ್ ವಿಳಾಸ ಬರೆದು ಪೂರ್ಣ ಮಾಡಿ ಅಂತ ಕೊಟ್ಟಿದ್ದಾರೆ. ನೋಡಿ, ದಿನಾಂಕ ಬರೆದಿದ್ದೀನಿ ಆರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ನಾಮ್ ಪ್ರಜ್ವಲ್, ಕಕ್ಷಾ ಆಟ್ವಿ ಕಕ್ಷಾ, ಎಸ್ ಪಾಠಶಾಲಾ ಆದರ್ಶ ವಿದ್ಯಾಲಯ ಧಾರವಾಡ ಅಂತ ಇದೆ. ಸೊ ನಿಮ್ಮದು ನೀವೇನು ಮಾಡಬೇಕಪ್ಪ ಅಂತಂದರೆ, ಸೊ ಆಲ್ರೆಡಿ ಇಲ್ಲೊಂದು ಕೊಟ್ಟಿದ್ದಾರೆ, ನಿಮ್ಮದು ಒಂದು ಪೂರ್ಣ ಮಾಡಿ. ಆಮೇಲೆ ಕೆಳಗೆ ಕೊಟ್ಟಿರ್ತಕ್ಕಂಥ ಇದು ನಿಮ್ಮದು, ಆಮೇಲೆ ಇದು ಟೆಕ್ಸ್ಟ್ ಬುಕ್ದಲ್ಲಿ ಇರ್ತಕ್ಕಂಥದ್ದನ್ನು ಆ್ಯಸ್ it is ಆಗಿ ನೀವು ಏನು ಮಾಡಬೇಕಪ್ಪ ಅಂದರೆ ಒಂದೊಂದು ಸರಿ ಹೆಚ್ಚಿಗೆ ಬರಿಬೇಕು. ನೆಕ್ಸ್ಟ್, ನಮೂನೆಗೆ ಅನುಸಾರ ಸೋಪಾನ್ ಕೋ ಕೋಷ್ಟಕ್ ಮೇ ಲಿಖಿಯೇ ಅಂತ ಕೇಳಿದ್ದಾರೆ. ಸೊ ನೋಡಿ, ಫಸ್ಟ್ ದಿನಾಂಕ ಆಗ್ತದೆ, ಆಮೇಲೆ ಸೇವಾ ಮೇ ಎಸ್ ಕಕ್ಷಾ ಅಧ್ಯಾಪಕ್ ಪತ್ರ ಪಾನೆ ವಾಲಾ ಕಾ ಪತಾ, ಸರ್ಕಾರಿ ಪ್ರಾಥಮಿಕ ಪಾಠಶಾಲಾ ಗಾದಗಿ ಬೀದರ್. ನೋಡಿ, ನಮೂನೆಗೆ ಅನುಸಾರ ಸೋಪಾನ್ ಕೋ ಆಲ್ರೆಡಿ ನಮೂನೆ ಇದೆ, ಇದನ್ನೇ ಕೋಷ್ಟಕದಲ್ಲಿ ಬರೀಲಿಕ್ಕೆ ಅಂತಲೂ ಕೂಡ ಅವ್ರು ಏನು ಮಾಡಿದ್ರಪ್ಪ ಅಂದರೆ ಹೇಳಿದರು. ಸೊ ಇಲ್ಲಿ ತನಕ ನೀವು ಏನು ಮಾಡಬೇಕಪ್ಪ ಅಂದರೆ ಎರಡನ್ನೂ ಕೂಡ ಬರಿಬೇಕು. ಸೊ ಫಸ್ಟ್ ಏನಿದೆ ನೋಡಿ, ಏನು ಪ್ರೇಷಕ್ ಇದೆಯಲ್ಲ, ಸೊ ಇದನ್ನ ಇಲ್ಲಿ ಬರಿತೀರಿ. ಎಸ್ ನೋಡಿ, ಅದು ಹೇಗಿದೆ ಅಂದರೆ, ಸೊ ಫಸ್ಟ್ ಇದು ಪ್ರೇಷಕ್ದು ಬರಿತೀರಿ, ಓಕೆನಾ. ಸೊ ನೆಕ್ಸ್ಟ್ ಖಾಲಿ ಉಳಿತಲ್ಲ, ಅವಾಗ ಏನು ಮಾಡಬೇಕು, ಸೇವಾಮೇದು ಬರಿಬೇಕು. ಈ ಸೇವಾಮೆ ಬರೆದ್ರು ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಇದೆರಡು ಸ್ಟೆಪ್ಸ್ ಕಂಪ್ಲೀಟ್ ಆಗ್ತದ. ಸೊ ಈ ಕಡೆ ಏನು ಬರೆದ್ರಿ, ಪ್ರೇಷಕ್, ಈ ಕಡೆ ಸೇವಾಮೆ. ಮುಂದೆ ನೋಡ್ರಿ, आदरणीय महोदय विषय तीन दिन की छुट्टी की प्रार्थना हेतु. ಸೇಮ್ ಇಲ್ಲಿ ಬರೀತೀರಿ, ಆದರಣೀಯ ಮಹೋದಯ ವಿಷಯ ತೀನ್ ದಿನ ಕಿ छुट्टी की ಪ್ರಾರ್ಥನಾ ಹೇತು. ಇಲ್ಲಿ ಮತ್ತೆ ಎಷ್ಟಿದಾವು, ಎರಡು ಕಾಲಮ್ ಇದಾವಲ್ಲ. ಫಸ್ಟ್ ಹಿಡಿದು ಮತ್ತೆ ಸೇಮ್ ಟು ಸೇಮ್ ಕಾಪಿ ಮಾಡ್ಬೇಕು. ಫಸ್ಟ್ ಏನು ಬರೀತೀರಿ, ಪ್ರೇಷಕ್ ತಗೋತೀರಿ, ಓಕೆ. ಪ್ರೇಷಕ್ ಆದ ನಂತರ ಏನು ಬರೀತೀರಿ, ಸೇವಾಮೆ ಬರೀತೀರಿ. ಸೇವಾಮೆ ಬರೆದ ನಂತರ ಏನು ಬರೀತೀರಿ, ಆದರಣೀಯ ಮಹೋದಯ್. ಆದರಣೀಯ ಮಹೋದಯ ಬರೆದ್ರೆ ಇಲ್ಲಿ ಬರೀತೀರಿ, ವಿಷಯ ಏನು ಬರೀತೀರಿ. ಇಷ್ಟು ಹಿಂದಿಂದ ಎಲ್ಲ ಸ್ಟೆಪ್ಸ್ಗಳನ್ನ ನೀವೇನು ಮಾಡ್ಬೇಕಾಗ್ತದ, ಬರಿತಾ ಹೋಗ್ಬೇಕಾಗ್ತದ. ಮುಂದೆ ನಮೂನೆಗೆ ಅನುಸಾರ ಪತ್ರಿಕಾ ಕಲೇವರ್ ಪಡ್ಕೆ ಲಿಖಿಯೇ. ಇಲ್ಲೊಂದು ನಮೂನೆ ಇದೆ, ಇದನ್ನೇ ನೀವೇನ್ ಮಾಡಬೇಕು, ಓದಬೇಕು. ಕೆಳಗಡೆ ಅದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಬರಿಬೇಕು. ಏನಿದೆ, ಉಪಯುಕ್ತ ವಿಷಯ के संबंधित मैं विद्या सातवीं कक्षा में पढ़ती हूँ। आपसे निवेदन करती हूँ कि दिनांक बारह आठ दो हजार तेईस से चौदह आठ दो हज़ार तेईस तक मेरे भाई की शादी में भाग लेने बीदर जाना है, इसलिए मैं विद्यालय नहीं आ सकती हूँ। अतः मुझे इन तीन दिन की छुट्टी देने की ಕೃಪಾ ಕರೆ. ಸೇಮ್ ಪ್ಯಾರಾಗ್ರಾಫನ್ನು ಇಲ್ಲಿ ಬರೀತೀರಿ. ಸೊ ಇಲ್ಲಿನೂ ಕೂಡ ಇನ್ನೊಂದಿದೆ, ಇನ್ನೊಂದು ಸರಿನೂ ಕೂಡ ಬರೆದ್ರೆ ಏನೋ ಅಡ್ಡಿ ಇಲ್ಲ. ಮುಂದೆ ನೋಡಿ, ನಮೂನೆ ಕೆ ಅನುಸಾರ್ ಪತ್ರಿಕಾ ಸಮಾಪ್ತಿ ಪಡ್ಕರ್ ಲಿಖಿಯೇ. ಈಗ ಏನದ, ಪತ್ರದ ಸಮಾಪನೆ ಇದೆ. ಸೊ ಫಸ್ಟ್ ಇಲ್ಲಿದೆ ನೋಡಿ, ಕೆಳಗಡಿದೆ ಧನ್ಯವಾದ ಸಹಿತ, ಧನ್ಯವಾದ ಸಹಿತ, ಅಭಿಭಾವಕ್ಕೆ ಹಸ್ತಾಕ್ಷರ, ಅಭಿಭಾವಕ್ಕೆ ಹಸ್ತಾಕ್ಷರ, ಆಪ್ಕಾ ಆಪ್ಕಿ ಆಜ್ಞಾಕಾರಿ ಛಾತ್ರ, ಆಪ್ಕಿ ಆಜ್ಞಾಕಾರಿ ಛಾತ್ರ, ವಿದ್ಯಾ ವಿದ್ಯಾ. ಏನ್ ಮಾಡೆಲ್ ಅಲ್ಲಿ ಕೊಟ್ಟಿದಾರ ಅದನ್ನೇ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕಿತ್ತು. ಇನ್ನ ನೆಕ್ಸ್ಟ್ ನೋಡಿ, ಗತಿವಿಧಿ ದೋ ಚಟುವಟಿಕೆ ಎರಡು, ಪತ್ರಿಕೆ ಪ್ರಾರೂಪ देखिए, ಪಡಿಯೇ और ಸಮಜಿಯೇ, ಉಸಿ ಪ್ರಕಾರ ಪತ್ರ ಲಿಖಿಯೇ. ಈ ಪತ್ರದ ನಮೂನೆಯನ್ನ ನೋಡ್ಬೇಕು, ಓದ್ಬೇಕು, ತಿಳಿದುಕೊಂಡು ಅದೇ ಪತ್ರವನ್ನು ನೀವೇನ್ ಮಾಡಬೇಕು, ಮುಂದಿನ ಹಾಳೆಯಲ್ಲಿ ಬರಿಬೇಕು. ಫಸ್ಟ್ ದಿನಾಂಕ ಹಾಕ್ತೀರಿ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತ್ಮೂರು. ಪ್ರೇಷಕ್ ವಿದ್ಯಾ, ಸಾತ್ವಿಕ ಕಕ್ಷಾ, ಸರ್ಕಾರಿ ಪ್ರಾಥಮಿಕ ಪಾಠಶಾಲಾ, ಗಾದಗಿ, ಬೀದರ್. ಸೇವಾ ಮೇ ಕಕ್ಷಾ ಅಧ್ಯಾಪಕ್, ಸರ್ಕಾರಿ ಪ್ರಾಥಮಿಕ ಪಾಠಶಾಲಾ, ಗಾದಗಿ, ಬೀದರ್. आदरणीय महोदय, विषय तीन दिन की छुट्टी के प्रार्थना पत्र। उपर्युक्त विषय से संबंधित है कि मैं विद्या सातवीं कक्षा में पढ़ती हूँ। आपसे निवेदन करती हूँ कि मेरी तबीयत ठीक नहीं है। दिनांक बारह आठ दो हज़ार तेईस से चौदह आठ दो हज़ार तेईस तक विद्यालय आने में असमर्थ हूँ, इसलिए तीन दिन की छुट्टी देने की कृपा करें। ಧನ್ಯವಾದ ಸಹಿತ ಆಪ್ಕಿ ಆಜ್ಞಾಕಾರಿ ಛಾತ್ರ ವಿದ್ಯಾ ಅಂತ ನೀವೇನು ಮಾಡಬೇಕಿತ್ತು, ಬರಿಬೇಕು. ಆಲ್ರೆಡಿ ಅದನ್ನಿದೆ, ಅದನ್ನೇ ಸೇಮ್ ಟು ಸೇಮ್ ಏನು ಮಾಡಬೇಕಪ್ಪ ಅಂದ್ರೆ ಮುಂದಿನ ಪೇಜಲ್ಲಿ ಕಾಪಿ ಮಾಡಬೇಕು. ಫಸ್ಟ್ ದಿನಾಂಕ ಬರೀತೀರಿ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು. ಪ್ರೇಷಕದಲ್ಲಿ ಹೆಸರಿತ್ತು ವಿದ್ಯಾ, ಸಾತ್ವಿಕ ಕಕ್ಷಾ, ಸರ್ಕಾರಿ ಪ್ರಾಥಮಿಕ ಪಾಠಶಾಲಾ, ಗಾದಗಿ, ಬೀದರ್. ಸೇವಾ ಮೇ ಕಕ್ಷಾ ಅಧ್ಯಾಪಕ್, ಸರ್ಕಾರಿ ಪ್ರಾಥಮಿಕ ಪಾಠಶಾಲಾ, ಗಾದಗಿ, ಬೀದರ್. ಆದರಣೀಯ ಮಹೋದಯ ಇದೆ. ವಿಷಯ ತೀನ್ ದಿನ ಕಿ छुट्टी के लिए प्रार्थना पत्र। ಏನ್ ಬರಿಬೇಕು? उपर्युक्त विषय के संबंध में मैं विद्या सातवीं कक्षा में पढ़ती हूँ। आपसे निवेदन करती हूँ कि मेरी तबीयत ठीक नहीं है। दिनांक बारह आठ दो हज़ार तेईस से चौदह आठ दो हज़ार तेईस तक विद्यालय आने में असमर्थ हूँ, इसलिए तीन दिन की छुट्टी देने की कृपा करें। धन्यवाद सहित अभिभावक के हस्ताक्षर आपकी आज्ञाकारी छात्र ವಿದ್ಯಾ ಅಂತ ಇತ್ತು. ಇಷ್ಟೇ ಬರಿಬೇಕಿತ್ತು ನಿಮ್ಮ ಏಳನೆಯ ಕಲಿಕಾ ಫಲದ ಹಿಂದಿಯಲ್ಲಿ. ಸೊ ನಿಮಗೆ ಭಾಳಷ್ಟು ಈಸಿಯಾಗಿ ತಿಳಿದಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ.
ಹೆಚ್ಚು ವಿಡಿಯೋಗಳನ್ನು ಲೈಕ್ಗಳನ್ನು ಮಾಡ್ತಾಯಿರಿ. ನಮ್ಮ ಕನ್ನಡ ಆಗಿರ್ಬೋದು, ಸಮಾಜ ವಿಜ್ಞಾನ, ಇಂಗ್ಲೀಷ್ನ ವಿಡಿಯೋಗಳು ಸಹಿತ ಇದಾವೆ, ಅವುಗಳು ಕೂಡ ತುಂಬಾ ಪಾಪ್ಯುಲರ್ ಆಗಿದ್ದಾವೆ. ಆ ವಿಡಿಯೋಗಳನ್ನು ಸಹಿತನೂ ಕೂಡ ತಾವು ನೋಡಿ. ಮತ್ತು ನಿಮಗೆ ಯಾವ ವಿಷಯದ ವಿಡಿಯೋಗಳು ಬೇಕು ಅನ್ನೋದನ್ನು ನೀವುಗಳು ನನಗೆ ಕಮೆಂಟಲ್ಲಿ ಕೊಡಿ. ಸೊ ನೀವು ಕಮೆಂಟಲ್ಲಿ ಕೊಟ್ಟರೆ ಖಂಡಿತವಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಅವುಗಳನ್ನು ಎಸ್ ಆ ವಿಡಿಯೋಗಳನ್ನ ಬೇಗನೆ ಲೈನಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಸೊ ಇಲ್ಲಿಯವರೆಗೆ ನಮ್ಮ ವಿಡಿಯೋವನ್ನು ತಾವೆಲ್ಲರೂ ಕೂಡ ಭಾಳಷ್ಟು ಎಸ್ ಖುಷಿಯಿಂದ ವೀಕ್ಷಣೆಯನ್ನು ಮಾಡಿದ್ದೀರಿ. ಸೊ thanks ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ.